ಎಲ್ಲರಿಗೂ ನಮಸ್ಕಾರ. ದಿನಾಂಕ 27/3/2025 ಗುರುವಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಗಣಸಿ ಹ್ಯಾಂಡ್ ಪೋಸ್ಟಲ್ಲಿ ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿ ಮೇಕೆ ಸಂತೆ ಪ್ರತಿ ಗುರುವಾರ ಹಬ್ಬದ ಸಂತೆ. ನೋಡ್ರೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ ಬೆಲೆ?
ಒಂದಕ್ಕೆ 18.5, 19,000.
19,000ನಾ? ಎಲ್ಲ ಟಗರು ಮರಿನಾ?
ಎಲ್ಲ ತಗರು.
ಏನ್ ಹಬ್ಬದ ಸಂತೆ ಜೋರಾಗಿ ಸೇರೈತೆ.
ಸರಿ.
ಆರಾಮ?
ಏನ್ ಸರ್ ವಿಡಿಯೋ ಎಲ್ಲ ಜೋರು?
YouTube channel
ಯಾವುದು?
agri animals.
13ವರೆಗೆ ಹಿಂಸೆ ಮಾಡಿ ಕೊಟ್ಟಲ್ಲ ಬರೀ ಗಂಡಿಲ್ಲ. ಒಂದ್ ಅಡ್ವಾಳ ಅಲ್ಲ ಬರೀ ಹಂಗಿತ್ತಣ್ಣ, ಒಂದ್ ಆಡಿ ಆಡಿ ಕೊಡ್ಬೇಕು.
ನೋಡ್ರ ಚೆನ್ನಾಗಿದ್ದೀರಾ?
ಹಾ ನೋಡಿ ಚೆನ್ನಾಗಿದೆ ನೋಡ್ರಿ.
ಏನ್ ಬೆಲೆ ಕಟ್ಟಿದ್ದೀರಾ ಅದಕ್ಕೆ?
ಎರಡಕ್ಕೆ 85,000.
ಹಾ ಹಾ 85,000.
85.
ವಾತನಾ?
ಹಾ ವಾತ.
ವಾರ ವಾರ ಫೋಟೋ ಹೊಡ್ಕೊಂಡಿದ್ದಿ, ಏನಾರು
ಎರಡು ಆತನ ಫೇಸ್ಬುಕ್ ಬಿಡ್ಲಬೇಕವ.
ಹಾ ಬರುತ್ತೆ.
ಒಂದು ಆತನ ಫೇಸ್ಬುಕ್ ಬಿಡ್ರಿ.
ಏನಾರು ಒಂಚೂರು ಯಾವ್ದಾರು ಕೊಟ್ಟಿದ್ಯಾ?
85,000 ಇವು.
ಯೂಟ್ಯೂಬಿಗೆ ಬರುತ್ತೆ, ಯೂಟ್ಯೂಬಿಗೆ ಬರುತ್ತೆ, ಬರುತ್ತೆ ಬರುತ್ತೆ ಯೂಟ್ಯೂಬಿಗೆ.
ಹಾ ಯೂಟ್ಯೂಬಲ್ಲಿ ಬಿಡಿ. ಹಾ
ಯೂಟ್ಯೂಬ್ಗೆ ಹಾಕ್ತಾ ಇದ್ದೀರಾ?
agrianimals ನೋಡಿ, agrianimals ನೋಡಿ.
ಅವನು ಯಾರ ಪ್ರೇಜಾರ
ಜನ ಪರಿಚಯ ಮಾಡ್ತೀವಲ್ಲ ಗಣಸಿ ಸಂತೆಗೆ, ಅದೇಳಿ ನೀವು ಅಲ್ವಾ?
ಹೌದು ಹೌದು.
ನಾವು ತುಮಕೂರಿಂದ ಬಂದಿದ್ದೀವಿ. ಹಬ್ಬದ ಸಂತೆ, ಹಬ್ಬದ ಸಂತೆ ಜೋರು
ಹಾ ಹಾ ಹಬ್ಬದ ಸಂತೆ
ಸರ್, ಇವ್ರು ನೀಟಾಗಿ ಮಾಡ್ಕೇಳ್ರಿ. ಇವರು ಮೇನು ಸಂತಿಗೆ ದೊಡ್ಡ ಹೊತ್ಗಳು ತರೋದು ಅಂದ್ರೆ ಇವ್ರೊಬ್ರೇ.
ಅಲ್ವಾ? ಹೌದಾ?
ಇದೆ.
ಅಲ್ವಾ?
ಹಾ ನೋಡಿ.
ಇವ್ರನ್ನ ಯೂಟ್ಯೂಬಿಗೆ ಬಿಡಿ.
ಆಯ್ತಾಯ್ತು,
ಹಾ ಯೂಟ್ಯೂಬಲ್ಲಿ ಬಿಡಿ. 85,000 ವಾತ ಇವು.
ಖಂಡಿತ ಬಿಡ್ತೀವಿ. ತುಮಕೂರಿಂದ ಬಂದಿದ್ದೀವಿ, ಹೌದಲ್ವಾ?
ಆಮ್ಯಾಕ ತುಮಕೂರಿಂದ ಬರ್ತೀರ ಅಂತ ಗೊತ್ತು ನಮಗೆ, ಅದರಿಂದಲೇ ನಿಮ್ಗೆ ತೋರಿಸಿದ್ದು.
ನಾವು ಇದನ್ನು ಮಾಡ್ಲೇಬೇಕಂತ ಬಂದು, ನಾವು ಆ ಕಡೆ ಎಲ್ಲ ಮಾಡ್ತೀವಿ, ಅಕ್ಕಿರಾಂಪುರ ಆ ಕಡೆ ಎಲ್ಲ, ನೆಲಮಂಗಲ, ಮಾಗಡಿ ಎಲ್ಲ ಮಾಡ್ತೀವಿ.
ಹಾ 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 ಒಟ್ಟಿಗೆ ಮೇನು ಬಜಾರ್ಕ್ಕೆ ಎಲ್ಲ ಚಂದ್ರಬಣ್ಣ, ಹಾಸನ ಎಲ್ಲ ಬಜಾರ್ಗೆ ದೊಡ್ಡ ಹೊತ್ಗಳು ತರೋದು ಅಂದ್ರೆ ಇವ್ರೊಬ್ರೇ.
ದೂರ ಅಂತ ಯಾರು ಮಾಡ್ತಿಲ್ಲ. ಹೌದಲ್ಲ? ಹೌದಲ್ವಾ?
ನೇಮು ಗಂಟು ಆತ.
ಮಾಡಿ ಸರ್, ಮಾಡಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಇವ್ನು ದೊಡ್ಡದು ಕುಳ್ಳ ಅಂತ ಇವನು,
ಆಗಲಿ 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 ಆಗಲಿ, ಒಳ್ಳೆ ವ್ಯಾಪಾರ.
ದೊಡ್ಡದು ಕುಳ್ಳ ಅಂತ ಇವನು.
ಏನು ಬೆಲೆ ಕಟ್ಟಿದ್ರಿ ನೀವು?
ಅಯ್ಯೋ, ಕೇಳಲ್ಲ ಯಾರು.
ಹೇಳಿ ಹೇಳಿ ಹೇಳಿ.
ಎಲ್ಲ ಇದು ಒಂದು 12,000, 10,000, 12, 10, 15.
ಹೌದಾ? 12, 15 ಎಲ್ಲ ವಾತನ?
ಎಲ್ಲ ವಾತ. ಎಲ್ಲಿ ಹೋಯ್ದ ಮರಯ?
ಬೆಲೆ ಏನು ಬೆಲೆ ಕಟ್ಟಿದಿರಾ?
30,000 ಹೇಳ್ತಿದೆ.
ಎರಡಕ್ಕೂ ವಾತ್ ಮರಿ ಅಲ್ವಾ?
ಹಾ, ಎರಡು. ಹಾ, ವಾತ್ ಮರಿಗಳು.
ಚೆನ್ನಾಗಿದಾವ್ರಿ. ಒಳ್ಳೆ ನಾಟಿ ಮರಿ ಕಣ್ಣೆ ಕಾಣ್ತಾವೆ.
ನಾಟಿ ಮರಿಗಳು.
ನಾಟಿ ಮರಿನೇ, ನಾಟಿ ಮರಿನೇ, ನಾಟಿ ಮರಿನೇ,
ನೋಡಿ ನೋಡಿ ನೋಡಿ,
ನಾಟಿ ಮರಿನೇ.
ಚೆನ್ನಾಗಿದಾವೆ. ಫೈನ್. ಈ ಮರಿ ಮೇಕೆ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು
ಓ, ಯಜಮಾನ್ 150, 200 ವರ್ಷ.
ಅಯ್ಯೋ ಲೆಕ್ಕಿಲ್ಲ,
ಕೇಳ್ರಿ, ಈ ಸಂತಿಗ ಇದಕ್ಕೆ ಇತಿಹಾಸನೇ ಇದೆ.
ಲೆಕ್ಕಕ್ಕೆ? ಹೌದಾ? ಒಂದು 100 ವರ್ಷ ಆಗಿದೆಯಾ?
ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಜಾಸ್ತಿ ಜಾಸ್ತಿ.
ಹಾ ಹಾ,
ಹೆಚ್ಚು ಕಡಿಮೆ ಒಂದು 200 300 ವರ್ಷದ ಇತಿಹಾಸ ಇದೆ.
ಬರ್ರಿ ಬರ್ರಿ.
ಹೌದಾ? ಇತಿಹಾಸನೇ ಇದೆ ಇದಕ್ಕೆ, 100 ವರ್ಷದ ಮೇಲೆ.
ಹಾ, ಇದೆ. ಅದಿತ್ತು ಹಳೆ ಸಂತೆ ಅಲ್ಲಿತ್ತು ಪೂರ್ವಿಕರದು.
ಹಾ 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 ಹಾ
ಈಗ ಇಲ್ಲಿಗೆ
ಚೇಂಜ್ ಮಾಡ್ಯಾರ ಈಗ ಈ ಕಡೆ.
ಅಲ್ವಾ? ಹಾ ಹಾ.
ಮಾರ್ಕೆಟ್ ಆದ್ಮೇಲೆ
ಅವಾಗ ಸಂತೆ ಒಂದೇ ಇದ್ದಿದ್ದು ಅವಾಗ ಅಲ್ವಾ? ಸಂತೆ ಒಂದಿದ್ದು.
ಈಗಲೂ ಒಂದೇ ಇರೋದು.
ಅಯ್ಯೋ,
ಅಲ್ಲಿ ಹಳೆ ಸಂತೆ ಇತ್ತು, ಅದನ್ನ ಚೇಂಜ್ ಮಾಡಿ ಇಲ್ಲಿಗೆ ಹಾಕ್ಯಾರ ಮಾರ್ಕೆಟ್.
ಹಾ ಹಾ, ಎರಡು ಎರಡು ಸಂತೆ ಇತ್ತು ಅವಾಗ. ಈ ದನಗಳ ಸಂತೆ.
ಇಲ್ಲ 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 ಇಲ್ಲ,
ಹಾ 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 ಹಾ,
ದನದು ಎಲ್ಲದೂ ಇತ್ತು,
ಎಲ್ಲದೂ ಇತ್ತು. ಇಲ್ಲಿ ಏನೈತೆ ಎಲ್ಲದೂ ಇತ್ತು.
ಒಂದೇ ಕಡೆ ನಡೀತಿತ್ತು.
ಒಂದೇ ಅಲ್ಲಿ ನಡೀತಿತ್ತು.
ಹಾ ಹಾ,
ಅದನ್ನ ಇಲ್ಲಿ
ಅದನ್ನ ಏನ್ ಮಾಡಿಲ್ಲ, RMC ಆದ್ಮೇಲೆ ಇಲ್ಲಿ ಶಿಫ್ಟ್ ಮಾಡಿದ್ರು.
ಸರಿ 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 ಸರ್. ಸೊ 100 ವರ್ಷದ ಮೇಲೇನೆ ಹಂಗಾರೆ.
ಐತೆ.
ಬಾ ಬಾ ನೋಡಿ ಸರ್, 100 ವರ್ಷದ ಇತಿಹಾಸ ಅಂದ್ರೆ ಒಂದ್ ಸಂತೆ ಯಾರು ಪುಣ್ಯಾತ್ಮ ಮಾಡಿರ್ತಾರೋ, ಒಂದ್ ಜಾಗಕ್ಕೆ ಬಂದು ಕಷ್ಟ ಸುಖ ಹಂಚ್ಕೊಳ್ಳಿ ಅಂತ ಹೇಳ್ತಾರಲ್ಲ ಅಲ್ವಾ?
ಹೌದೌದು,
ಈಗ ಸುತ್ತ 80 ಹಳ್ಳಿಗೆ ಒಂದ್ ಸಂತೆ ಇದು
ಸುತ್ತ 80 ಹಳ್ಳಿ
ಅಲ್ವಾ?
80
ಹ್ಮ್
ಸುಮಾರು ವರ್ಷದ ಇತಿಹಾಸ ಇದು.
ಹ್ಮ್.
ಮನೆ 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 ಏ ಮನೆ
ಅದಕ್ಕೆ ಚೆನ್ನಾಗಿದೆ.
ನಾವು ವ್ಯಾಪಾರದಾರ ಅಲ್ಲ.
5.5 ಕೊಡು.
ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಸರ್ ಈಗ ಮಾತಾಡೋ ಮೂಡಲ್ಲಿಲ್ಲ.
ಗೌಡ್ರ ಏನ್ ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
16.
16. ಎಲ್ಲ ವಾತಾನ?
ಎಲ್ಲ ವಾತ.
ಗೌಡ್ರ ನಿಮ್ಮವ? ಆಮೇಲೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಬೆಳಗ್ಗೆ ಸರ್ ಇವಕ್ಕೆ ಒಂದು 25,000 ಒಂದು.
ಎಷ್ಟು 25,000ನಾ?
ಹಾ, ಆಡು ಆಡು ಎಲ್ಲ ಮೇಕೆ.
ಎಲ್ಲ ವಾತಾನ? ಆಡು ಯಾವುದು? ಹೆಣ್ಣಾಡು.
ಹಾ, ಎಲ್ಲ ಹೆಣ್ಣಾಡು.
ಬೇಡ ಬೇಡ ಬೇಡ, ಆಗಕ್ಕಿಲ್ಲ. ಬೇಡ ಬೇಡ.
ಅವನೇ ಮರಿಲ್ವಾ?
ಎಲ್ಲ ತಗೋತೀವಿ.
ರೇಟು 15,000 ರೂಪಾಯಿ.